ಹರೇ ಶ್ರೀನಿವಾಸ. ನಿನ್ನಿನ ದಿವಸ ನಿನ್ನಿನ ವಿಡಿಯೋದೊಳಗೆ ಪಂಚೀಕರಣ ಆಟದ ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಅದಕ್ಕೆ ಏನೇನು ಕಾಯಿಗಳು ಬೇಕಾಗ್ತವ, ಅದು ಪಟ ಹೆಂಗಿರ್ತದ, ಆಮೇಲೆ ಪ್ರತಿಮೆಗಳು ಏನು ಬೇಕಾಗ್ತವ ಎಲ್ಲವನ್ನು ನಾವು ನಿನ್ನೆ ತಿಳ್ಕೊಂಡಿದ್ವಿ. ಇವತ್ತು ಆಟವನ್ನು ಪ್ರಾರಂಭ ಮಾಡೋಣಂತ. ಆಟವನ್ನು ಇದನ್ನು ಪ್ರಾರಂಭ ಮಾಡೋಕ್ಕಿಂತ ಪೂರ್ವದೊಳಗೆ ನಾವೇನು ಮಾಡಬೇಕು, ಇದು ಒಂದು ಭಗವಂತನ ಕಾರ್ಯ. ಅದಕ್ಕೆ ಇದನ್ನ ಒಂದು ರಂಗೋಲಿ ಹಾಕಿ ಒಂದು ದೀಪವನ್ನು ಹಚ್ಚಿಟ್ಟು ಸಂಕಲ್ಪಪೂರ್ವಕವಾಗಿ ಈ ಒಂದು ಆಟವನ್ನು ಪ್ರಾರಂಭ ಮಾಡೋದು ಏನದ ಉತ್ತಮ ಪಕ್ಷ. ಯಾಕಂದ್ರೆ ನಾವು ಯಾವುದೇ ಕಾರ್ಯವನ್ನು ಮಾಡಬೇಕಾದ್ರೆ ಅದಕ್ಕೆ ಸಂಕಲ್ಪ ಮತ್ತು ಸಮರ್ಪಣೆ ಎರಡೂ ಬಹಳ ಮಹತ್ವವಾಗಿರ್ತಾವ. ಯಾಕಂದ್ರೆ ಅದು ಭಗವಂತನಿಗೆ ನಾವು ಮಾಡಿದ್ರ ಕರ್ಮ ಭಗವಂತನಿಗೆ ತಲುಪಬೇಕಂತಂದ್ರೆ ಅದಕ್ಕೆ ನಾವು ಸಂಕಲ್ಪ ಮಾಡಲೇಬೇಕು. ಕೊನೆಗೆ ನಮ್ಮ ಪ್ರತಿಯೊಂದು ಕರ್ಮಗಳನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಅದಕ್ಕಿಲ್ಲ ನಾನು ವಿಡಿಯೋದೊಳಗೆ ಸರಿ ಬರೋದಿಲ್ಲ ಅಂತ ತಿಳ್ಕೊಂಡು ದೀಪ ವಿಡಿಯೋ ಮಾಡೋ ಸಂಬಂಧ ನಾ ಏನೂ ಮಾಡಿಲ್ಲ. ಆದರೆ ಏನದ, ನಾವು ಪ್ರತಿ ಏಕಾದಶಿಗೊಮ್ಮೆ ಇದನ್ನು ಆಡೋ ಹೊತ್ನಾಗ ಏನದ ಒಂದು ರಂಗೋಲಿ ಹಾಕಿ ಒಂದು ಮಣಿ ಮೇಲೆ ಈ ಪಟವನ್ನು ಇಟ್ಟು ಮುಂದೆ ಒಂದು ದೀಪವನ್ನು ಹಚ್ಚಿಟ್ಟುಕೊಂಡು ಸಂಕಲ್ಪವನ್ನು ಮಾಡಿ ಈ ಆಟವನ್ನು ಪ್ರಾರಂಭವನ್ನು ಮಾಡಬೇಕು. ಸಂಕಲ್ಪ ಮಾಡೋದು ಎಲ್ಲರಿಗೂ ಗೊತ್ತಿದ್ದಿದ್ದೇ ಅದ. ಆಚಮನ ಮಾಡ್ಕೋಬೇಕು. ಶ್ರೀ ಗುರುಭ್ಯೋ ನಮಃ. ಆಚಮನ. ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ. ಶ್ರೀ ಗೋವಿಂದ ಗೋವಿಂದ. ಶ್ರೀಮದ್ಭಗವತೋ ಮಹಾಪುರುಷಸ್ಯ ವಿಷ್ಣೋರಾಜ್ಞೆ ಪ್ರವರ್ತಮಾನಸ್ಯ ಅದ್ಯ ಬ್ರಹ್ಮಣೆ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತ್ರೆ ಕಲಿಯುಗೆ ಪ್ರಥಮ ಚರಣೆ ಭರತವರ್ಷೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶ ಗೋದಾವರ್ಯಃ ದಕ್ಷಿಣ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ. ಸಂವತ್ಸರವನ್ನು ಯಾವ ಸಂವತ್ಸರ ಇರ್ತದೆ ಆ ಸಂವತ್ಸರವನ್ನು ಉಚ್ಚಾರಣೆಯನ್ನು ಮಾಡಬೇಕು. ಈಗ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಯಾವ ಅಯನ ಇರ್ತದೆ ಆ ಅಯನವನ್ನು ಉಚ್ಚಾರಣೆ ಮಾಡಬೇಕು. ಆಮೇಲೆ ಋತು ಯಾವ್ದಿರ್ತದೆ ಅದನ್ನು ಉಚ್ಚಾರಣೆ ಮಾಡಬೇಕು. ಈಗ ಏನದ ಗ್ರೀಷ್ಮ ಋತು, ಮಾಸ ಈಗ ಜ್ಯೇಷ್ಠ ಮಾಸದ ಜ್ಯೇಷ್ಠ ಮಾಸೆ, ಈಗ ಏನದ ಶುಕ್ಲ ಪಕ್ಷದ ಶುಕ್ಲ ಪಕ್ಷೆ, ಆಮೇಲೆ ಶುಭ ತಿಥವು ಅಂದ್ರೆ ವಾರ, ತಿಥಿ, ಆಮೇಲೆ ವಾರ, ನಕ್ಷತ್ರ, ಯೋಗ, ಕರ್ಣ ಇವೆಲ್ಲವೂ ಕೂಡ ಪಂಚಾಂಗ ಇರ್ತದೆ. ಇವೆಲ್ಲವುಗಳನ್ನು ಕೂಡ ಉಚ್ಚಾರಣೆಯನ್ನು ಮಾಡಿ ಏವಂ ಗುಣ ವಿಶೇಷಣ ವಿಶಿಷ್ಟಾಯ ಶುಭತಿಥೌ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಶ್ರೀ ಗುರುವಾದಿರಾಜ ವಿರಚಿತ ಪಂಚೀಕರಣ ಆಟ ಕರ್ಮ ಕರಿಷ್ಯೆ ಅಂತಿಕೊಂಡು ನಾವು ನೀರನ್ನು ಬಿಟ್ಟು, ಅಕಸ್ಮಾತ್ ಅದ ಅನುಕೂಲ ಇರ್ಲಿಕ್ಕಂದ್ರೆ ನಾವು ಬಲಗವೆಯನ್ನು ಮುಟ್ಟುಕೊಂಡಾದ್ರೂ ಕೂಡ ಈ ರೀತಿ ಒಂದು ಸಂಕಲ್ಪವನ್ನು ಮಾಡಿ ಪ್ರಾರಂಭವನ್ನು ಮಾಡಬೇಕು. ಯಾಕಂದ್ರೆ ಪ್ರತಿಯೊಂದು ಕರ್ಮವೂ ಕೂಡ ಏನದ ವಿಷ್ಣು ಪ್ರೇರಣೆ, ವಿಷ್ಣು ಪ್ರೀತ್ಯರ್ಥಂ ಅಂತ ತಿಳ್ಕೊಂಡೆ ನಾವು ಕರ್ಮಗಳನ್ನು ಮಾಡಬೇಕು. ಅದೇನದ ನಿಷ್ಕಾಮ ಕರ್ಮ, ಭಗವಂತನ ಪ್ರೀತಿಯಾಗಿ ಭಗವಂತನ ಪ್ರೇರಣೆ ಅನುಸಾರವಾಗಿ ನಾವು ಈ ಕರ್ಮಗಳನ್ನು ಮಾಡ್ತೀವಿ ಅಂತಿಕೊಂಡು ಪ್ರಾರಂಭ ಸಂಕಲ್ಪವನ್ನು ಮಾಡಿ ಪ್ರಾರಂಭವನ್ನು, ಈ ಆಟವನ್ನು ಪ್ರಾರಂಭವನ್ನು ಮಾಡೋಣಂತ. ಅದಕ್ಕೆ ಇದು ಸ್ತ್ರೀ ಧರ್ಮ ಪುಸ್ತಕ. ಇದು ಸ್ತ್ರೀ ಧರ್ಮ ಪುಸ್ತಕದೊಳಗ ಈ ರೀತಿ ಇದನ್ನ ಪಂಚೀಕರಣ ಆಟ ಇಲ್ಲಿ ಕೊಟ್ಟಿರ್ತಾರ. ಇದನ್ನ ಪ್ರಕಾರ ನಾವು ಇದನ್ನ ಓದ್ತಾ ಹೋಗ್ಬೇಕು. ಓದ್ತಾ ಅಲ್ಲೇ ಸ್ಪರ್ಶ ಮಾಡ್ತಾ ಕಾಯಿಗಳನ್ನ ಬಿಡ್ತಾ ಹೋಗ್ಬೇಕು. ಇದು ಪಂಚೀಕರಣ ಆಟ ಅಂತ ಇದು ಪುಸ್ತಕದಂದು ಕೂಡ ನಾವೇನ ನಿನ್ನೆ ಹೇಳಿದ್ದೆ. ಈ ಪುಸ್ತಕದಂದು ಕೂಡ ಏನದ ಓದ್ತಾ ಹೋಗ್ಬೋದು. ಇದು ಸ್ತ್ರೀ ಧರ್ಮ ಪುಸ್ತಕ. ಇದರೊಳಗಿಂದ ಕೂಡ ಪಂಚೀಕರಣ ಆಟವನ್ನ ಕೊಟ್ಟಾರ. ಇದರೊಳಗಿಂದ ನಾನಿವತ್ತ ಓದ್ತಾ ಕಾಯಿಗಳನ್ನ ಹೇಗೆ ಬಿಡಬೇಕು ಅನ್ನೋದನ್ನ ಇಲ್ಲಿ ತಿಳಿಸ್ತಾ ಹೋಗ್ತೀನಿ. ಪಂಚೀಕರಣ ಆಟ ಪ್ರಾರಂಭ. ಆದಿಯಲ್ಲಿ ಪ್ರಳಯ ಕಾಲದ ಜಲಧಿಯಲ್ಲಿ ಶೂನ್ಯ ನಾಮಕ ಪರಮಾತ್ಮನು ಸರ್ವ ಜಗತ್ತನ್ನು ತನ್ನ ಉದರದಲ್ಲಿಟ್ಟುಕೊಂಡು ಮಲಗಿದ್ದಂತಹ ಕಾಲದಲ್ಲಿ ಶ್ರೀದೇವಿಯರು ನೀರಾದರು, ಭೂದೇವಿಯರು ಎಲೆಯಾದರು, ದುರ್ಗಾದೇವಿಯರು ಕತ್ತಲಾದರು. ಇಲ್ಲಿ ಸ್ಪರ್ಶವನ್ನ ಮಾಡಬೇಕು. ಇಲ್ಲೇನದ ಆಲದೆಲೆಯ ಮೇಲೆ ಶ್ರೀಕೃಷ್ಣ ಮಲ್ಕೊಂಡಾನ ಇಲ್ಲೆಲ್ಲ, ಅದನ್ನ ಹೇಳಿಕತ್ತಾರ. ಭಗವಂತ ಹೇಗೆ ಮಲ್ಕೊಂಡಾನ ಅನ್ನೋದನ್ನ ಇಲ್ಲಿ ಹೇಳ್ತಾರ. ಅಂದ್ರೆ ಆದಿಯಲ್ಲಿ ಪ್ರಳಯ ಕಾಲದ ಜಲಧಿಯರು, ಪ್ರಳಯ ಕಾಲದೊಳಗ ಈ ಸಮುದ್ರ ಎಲ್ಲ ಕಡೆ ನೀರಿಂದ ತುಂಬಿರುವ ಹೊತ್ನಾಗ ಜಲಧಿಯೊಳಗ ಶೂನ್ಯ ನಾಮಕ ಭಗವಂತ ಅಂದ್ರೆ ಜಗತ್ತೆಲ್ಲ ಏನದ ಶೂನ್ಯವಾಗಿರ್ತದ ಅವಾಗ. ಅಂತ ಶೂನ್ಯ ನಾಮಕ ಭಗವಂತ ಏನದ ಇಡೀ ಜಗತ್ತನ್ನೇ ತನ್ನ ಉದರದಲ್ಲಿ ಇಟ್ಟುಕೊಂಡು ಮಲ್ಕೊಂಡಿರ್ತಾನಂತ. ಆ ಸಮಯದೊಳಗ ಲಕ್ಷ್ಮೀದೇವಿ ಮೂರು ರೂಪಗಳನ್ನ ತಾಳ್ತಾಳ. ಶ್ರೀದೇವಿಯಾಗಿ ಅಕ್ಕಿನ ನೀರಾಗಿರ್ತಾಳಂತ, ಎಲ್ಲ ಪ್ರಳಯ ಕಾಲದ ನೀರಾಗಿರ್ತಾಳ. ಆಮೇಲೆ ಭೂದೇವಿಯಾಗಿ ಅಕ್ಕಿನೇ ಆಲದೆಲೆ ಆಗಿರ್ತಾಳ. ಆಮೇಲೆ ದುರ್ಗಾದೇವಿಯಾಗಿ ಅಕ್ಕಿನ ಎಲ್ಲ ಕಡೆ ಕತ್ತಲ ರೂಪದಿಂದ ಲಕ್ಷ್ಮೀದೇವಿ ಆವರಿಸ್ಕೊಂಡಿರ್ತಾಳ. ಈ ರೀತಿ ಭಗವಂತ ಆಲದೆಲೆ ಮೇಲೆ ಮಲ್ಕೊಂಡಿರ್ತಾನ. ಮತ್ ಮುಂದೆ ಹೇಳ್ತಾರೆ, 50 ಕೋಟಿ ಗಾವದ ಎಲೆಯ ಮೇಲೆ 7 ಕೋಟಿ ಗಾವದ ಶಿಶುವಾಗಿ ಸ್ವಾಮಿ ಅತಿ ಸುಂದರನಾಗಿ ಮಲಗಿದ್ದಂತಹ ಕಾಲದಲ್ಲಿ ರತ್ನ ಖಚಿತ ನೂಪುರ ಪೈಜನಗಳನ್ನು ಇಟ್ಟುಕೊಂಡಿದ್ದ ಕೈಗಳಲ್ಲಿ ರತ್ನ ಖಚಿತ ಖಡ್ಗವನ್ನು ಇಟ್ಟುಕೊಂಡಿದ್ದ, ಸಪ್ಪಳವಾಗುವಂತೆ ಉಡದಾರವನ್ನು, ಕೊರಳಲ್ಲಿ ವೈಜಯಂತಿ ಮಾಲ, ಮಸ್ತಕದಲ್ಲಿ ದಶರೂಪವೇಸರ, ಶಂಖದಂತಹ ಕುತ್ತಿಗೆ, ದಾಳಿಂಬ ಬೀಜದಂತಹ ಹಲ್ಲು, ತುಟಿ ಕೆಂಪು, ಕಮಲದಂತಹ ನೇತ್ರಗಳು, ಆ ನೇತ್ರಗಳಿಂದ ಭಕ್ತರನ್ನು ಕೃಪಾ ಕಟಾಕ್ಷದಿಂದ ನೋಡುತ್ತಾನೆಂದು ತಿಳಿಯಬೇಕು ಹೇಳ್ತಾರೆ ಇಲ್ಲಿ. ಎಂದು 50 ಎಲಿ ಹೆಂಗದಂದ್ರೆ 50 ಕೋಟಿ ಗಾವದ ಅಷ್ಟು ದೊಡ್ಡ ಎಲಿ ಇರ್ತದಂತ. ಅದರ ಮೇಲೇನದ ಭಗವಂತನ 7 ಕೋಟಿ ಗಾವದ ಆಕಾರದೊಳಗ ಭಗವಂತ ಸಣ್ಣ ಶಿಶುವಾಗಿ ಮಲ್ಕೊಂಡಿರ್ತಾನ. ಅವಂದೆಲ್ಲ ವರ್ಣನೆಯನ್ನ ಮಾಡ್ತಾನ. ಕಾಲೊಳಗ ಹೆಜ್ಜೆ ಕಟ್ಕೊಂಡಿರ್ತಾನ, ಆಮೇಲೆ ಟೊಂಕದ ಉಡದಾರ ಕಟ್ಕೊಂಡಿರ್ತಾನ, ಕಿರೀಟ ಹಾಕೊಂಡಿರ್ತಾನ, ಅವನ ಹಲ್ಲುಗಳು ಹೆಂಗಿರ್ತಾವ, ಅವನ ಆಭರಣಗಳು ಏನೆಂಬುದನ್ನೆಲ್ಲವನ್ನು ಕೂಡ ಇದ್ರೊಳಗ ವರ್ಣನೆಯನ್ನ ಮಾಡ್ತಾರ.
ಮುಂದ ಉಂಗುರ ಕೂದಲುಗಳಿಂದ ಶೋಭಿತವಾದ ತಲೆಯ ಮೇಲೆ ವಜ್ರ ವೈಡೂರ್ಯಾದಿ ಕಿರೀಟ ಧಾರಣ ಮಾಡಿದ್ದ ಬ್ರಹ್ಮದೇವರ ಮಾನದಲ್ಲಿ 87.5 ವರ್ಷ ಗತಿಸಿದ ನಂತರ ಇನ್ನೂ 12.5 ವರ್ಷ ಉಳಿದಿರಲಿಕ್ಕೆ ಅನಂತ ವೇದಾಭಿಮಾನಿ ಅಂಭರಣಿ ದೇವರು ಪ್ರಾರ್ಥಿಸಿದರು. ಅಂದ್ರ ಜಗತ್ತ ಸೃಷ್ಟಿ ಮಾಡ್ಲಿಕ್ಕೆ ಏನದ ಇನ್ನೂ 12.5 ವರ್ಷ ಬಾಕಿ ಉಳಿದಿರ್ತದ. 87.5 ವರ್ಷ ಪ್ರಳಯ ಕಾಲ ಆದ್ಮೇಲೆ 87.5 ವರ್ಷ ಮುಗಿದಿರ್ತಾವ. ಇನ್ 12.5 ವರ್ಷ ಬಾಕಿ ಇರ್ತದ ಸೃಷ್ಟಿ ಮಾಡ್ಲಿಕ್ಕೆ. ಆವಾಗ ಲಕ್ಷ್ಮೀದೇವಿ ಭಗವಂತನಿಗೆ ಎಬ್ಬಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾಳಕ್ಕೆ. ಇನ್ನು 12.5 ವರ್ಷ ಬಾಕಿ ಉಳಿದಿರ್ತದ, ಅದಕ್ಕೆ ಅವಾಗ ಎಬ್ಬಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾಳಕ್ಕೆ. ಸ್ತುತಿಗೀತೆ ಹಾಡಿ ಭಗವಂತನನ್ನು ಎಬ್ಬಿಸ್ತಾಳಂತ. ಹೆಂಗೆ ಎಬ್ಬಿಸ್ತಾಳ ಅನ್ನೋದನ್ನ ಹೇಳ್ತಾರೆ. ನಾರಾಯಣ ಏಳು, ಎದ್ದು ಸೃಷ್ಟಿ ಮಾಡು ಎಂದು ಹೇಳಿದರು. ಆಗ ಸ್ವಾಮಿ ಏನ್ ಮಾಡ್ತಾನ, ಎದ್ದು ಎರಡು ಭಗವದ್ ರೂಪವನ್ನು ತೆಗೆದುಕೊಂಡರು. ಲಕ್ಷ್ಮೀದೇವಿ ಹೇಳ್ತಾಳ, ಏಳು ನಾರಾಯಣ ಎದ್ದು ಸೃಷ್ಟಿ ಮಾಡು ಅಂತಿಕೊಂಡು ಹೇಳಿದಾಗ ಭಗವಂತ ಏನ್ ಮಾಡ್ತಾನ, ಎದ್ದು ಎರಡು ರೂಪವನ್ನ ತೆಗೆದುಕೊಳ್ತಾನಂತ. ಒಂದು ಪುರುಷ ರೂಪ, ಇನ್ನೊಂದು ಕಾಲ. ಅನಂತರ ಏನ್ ಮಾಡ್ತಾನ, 5 ಭಗವದ್ ರೂಪವನ್ನ ತೆಗೆದುಕೊಳ್ತಾನ. ಯಾವುದಂತಂದ್ರ ಶಾಂತಾಪತಿ ಅನಿರುದ್ಧ, ಕೃತಿಪತಿ ಪ್ರದ್ಯುಮ್ನ, ಜಯಾಪತಿ ಸಂಕರ್ಷಣ, ಮಾಯಾಪತಿ ವಾಸುದೇವ, ಲಕ್ಷ್ಮೀಪತಿ ನಾರಾಯಣ. ಇವು 5 ಪಂಚರೂಪಗಳು. ಇವು ಐದರೊಳಗ ಶಾಂತಿ, ಕೃತಿ, ಜಯ, ಮಾಯಾ, ಲಕ್ಷ್ಮಿ ಇವೆಲ್ಲ ಲಕ್ಷ್ಮೀ ರೂಪಗಳು. ಇದು ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ ಇವು ಪಂಚ ಭಗವದ್ ರೂಪಗಳು. ಆಮೇಲೆ ಮುಂದೆ ಈ 5 ರೂಪಗಳನ್ನು ತೆಗೆದುಕೊಳ್ಳೋದಲ್ಲದೆ ಆಮೇಲೆ ಮತ್ಸ್ಯಾದಿ ದಶ ರೂಪಗಳನ್ನು ತೆಗೆದುಕೊಳ್ತಾನಂತ. 10 ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ಹಿಂಗೆ 10 ರೂಪಗಳನ್ನು, 10 ಅವತಾರಗಳನ್ನು ನೋಡ್ತೀವಿ ನಾವು ದಶಾವತಾರ. ಆ 10 ರೂಪಗಳನ್ನು ತೆಗೆದುಕೊಳ್ತಾನೆ. ಆಮೇಲೆ ಕೇಶವಾದ 24 ರೂಪಗಳು, ಕೇಶವ, ನಾರಾಯಣ, ಮಾಧವ, ವಿಷ್ಣು, ಹಿಂಗೆ 24 ಏನು ಕೇಶವ ರೂಪಗಳವ, ಆ 24 ರೂಪಗಳನ್ನು ತೆಗೆದುಕೊಳ್ತಾನೆ. ಆಮೇಲೆ ಅಜಾದ 50 ರೂಪಗಳು ಅಂದ್ರ ಅಕ್ಷರ ನಿಯಾಮಕ ರೂಪಗಳು. ಅಜಾದ 50 ರೂಪಗಳಂದ್ರೆ ಅಜ, ಆನಂದ, ಹಿಂಗ ಅಕ್ಷರ ರೂಪಗಳೇನು ಬರ್ತಾವ ಅವು 51 ವರ್ಣಾಕ್ಷರಗಳು ಬರ್ತಾವ. ಒಂದು ಪ್ರತಿಯೊಂದು ಅಕ್ಷರ ಕೂಡ ಏನದ ಭಗವಂತನ ಒಂದೊಂದು ರೂಪವು. ಅದಕ್ಕೆ ಅಜಾದಿ 50 ರೂಪಗಳು ಅಂತ ಅಜಾದ 50 ರೂಪಗಳು. ಆಮೇಲೆ ನಾರಾಯಣಾದಿ ಶತರೂಪ, ಆಮೇಲೆ 100 ರೂಪಗಳು ನಾರಾಯಣ ಮೊದಲಾದ ಶತರೂಪ. ಆಮೇಲೆ ವಿಶ್ವಾದಿ ಸಹಸ್ರ ರೂಪ ಅಂದ್ರೆ ವಿಷ್ಣು ಸಹಸ್ರನಾಮದೊಳಗೆ ಬರ್ತಾವಲ್ಲ ಸಹಸ್ರ ರೂಪಗಳು ಅಂತ ವಿಶ್ವಾದಿ ಸಹಸ್ರ ರೂಪಗಳು. ಆಮೇಲೆ ಪರಾದಿ ಬಹುರೂಪಗಳನ್ನು ತೆಗೆದುಕೊಂಡು ಶ್ರೀಮನ್ನಾರಾಯಣನು ಸೃಷ್ಟಿ ಮಾಡಿದನು. ಆಮೇಲೆ ದೇವರು ಎಷ್ಟು ರೂಪ ತೆಗೆದುಕೊಂಡರೋ ಅಷ್ಟು ರೂಪಗಳನ್ನು ಲಕ್ಷ್ಮೀ ದೇವಿಯರು ಪರಮಾತ್ಮನ ಆಜ್ಞೆಯಿಂದ ತೆಗೆದುಕೊಂಡರು. ಭಗವಂತ ಎಷ್ಟು ರೂಪಗಳನ್ನು ತೆಗೆದುಕೊಳ್ತಾನೋ ಲಕ್ಷ್ಮೀದೇವಿ ಕೂಡ ಅಷ್ಟೇ ರೂಪಗಳನ್ನು ತೆಗೆದುಕೊಳ್ತಾಳೆ. ಅದಕ್ಕೆ ದೇಶತಃ ಕಾಲತಃ ಲಕ್ಷ್ಮೀದೇವಿ ಭಗವಂತನಿಗೆ ಸಮಾನಳಾಗಿರ್ತಾಳೆ. ಅದಕ್ಕೆ ಆಕೆಗೆ ಸಮನ ಅಂತಕೊಂಡು ಕರೀತಾರೆ. ಗುಣತಃ ಲಕ್ಷ್ಮೀ ಭಗವಂತನಿಗಿಂತ ಅನಂತ ಗುಣದಿಂದ ಆಕಿ ಕಡಿಮೆ ಇದ್ರೂ ಕೂಡ ಏನದ ದೇಶತಃ ಕಾಲತಃ ಭಗವಂತ ಯಾವಾಗ ಯಾವಾಗ ಅವತಾರವನ್ನ ಮಾಡ್ತಾನ ಪ್ರತಿಯೊಂದು ಸಂದರ್ಭದೊಳಗೂ ಲಕ್ಷ್ಮೀದೇವಿ ಅವತಾರವನ್ನ ಮಾಡಿ ಆಕಿ ದೇಶತಃ ಕಾಲತಃ ಭಗವಂತನಿಗೆ ಸಮಾನಳಾಗಿದ್ದು ಆಕಿ ಸಮನ ಅಂತಿಕೊಂಡು ಕರೀತಾರ. ಮುಂದ ಭಗವಂತ ಕೇಳ್ತಾನೆ, ಸೃಷ್ಟಿ ಮಾಡಲು ನೀನು ಪ್ರಾರ್ಥಿಸಿರುವೆ, ಏನಾದರೂ ಕೊಡು ಎಂದು ಅಂಭ್ರಣಿ ದೇವರಿಗೆ ಶ್ರೀಮನ್ನಾರಾಯಣ ಅನ್ನುತ್ತಿರಲಿಕ್ಕೆ ಆಗ ಅಂಭ್ರಣಿ ದೇವರು ಸತ್ವ ರಜ ತಮದಿಂದ ಕೂಡಿದ ಒಂದು ಗಂಟನ್ನು ತಂದು ಸ್ವಾಮಿಯ ಕೈಯಲ್ಲಿ ಕೊಟ್ಟರು. ಇವ ಸತ್ವ ರಜ ಮತ್ತು ತಮೋ ಗುಣಗಳ ಒಂದು ಗಂಟಿದು. ಇದು ಇದು ಗೋಪಿಚಂದನದೊಳಗೆ ಮಾಡಿದ್ದು ಕಾಯಿವು. ಇದು ರಜೋಗುಣ, ಕೆಂಪದಿದ್ದದ್ದು ರಜೋಗುಣ, ಇದು ಕಪ್ಪಿದ್ದದ್ದು ತಮೋಗುಣ, ಆಮೇಲೆ ಬಿಳಿ ಇದ್ದದ್ದು ಏನದ ಸತ್ವಗುಣ. ಇದು ಸತ್ವಗುಣ, ಇದು ರಜೋಗುಣ, ಇದು ತಮೋಗುಣ. ಇಂಥ ಒಂದು ಮೂರು ಗಂಟನ್ನ ಏನದ ಆಕಿ ಭಗವಂತನ ಕೈಯೊಳಗ ಕೊಡ್ತಾಳಂತ. ಒಂದು ಗಂಟನ್ನು ತಂದು ಸ್ವಾಮಿಯ ಕೈಯಲ್ಲಿ ಕೊಟ್ಟರು. ಮುಂದ ಸತ್ವಗುಣಕ್ಕೆ ಏನದ ಶ್ರೀದೇವಿಯರ ಪತಿ ವಿಶ್ವ, ರಜೋಗುಣಕ್ಕೆ ಭೂದೇವಿಯ ಪತಿ ತೇಜಸ, ತಮೋಗುಣಕ್ಕೆ ದುರ್ಗಾದೇವಿ ಪತಿ ಪ್ರಾಜ್ಞೆ ಅಭಿಮಾನಿಯಾಗಿರ್ತಾರ. ಮುಂದ ಅದರಲ್ಲಿದ್ದ ಸ್ವಚ್ಛ ತತ್ವವನ್ನು ಮುಕ್ತರಿಗೆ ತೆಗೆದಿಟ್ಟು ಮಿಕ್ಕ ಸತ್ವದಿಂದ ಅವ್ಯಕ್ತ ತತ್ವವನ್ನು ಸೃಷ್ಟಿ ಮಾಡಿದರು. ಮೂಲ ಅವ್ಯಕ್ತ ತತ್ವಕ್ಕೆ ಅಭಿಮಾನಿ ಅಂಭ್ರಣಿ ದೇವಿಯರು. ಮಾಯಾಪತಿ ವಾಸುದೇವನಿಂದ ಚತುರ್ಮುಖ ಬ್ರಹ್ಮದೇವರು ಹುಟ್ಟಿದರು. ಮುಂದೆ ಯಾರು ಹುಟ್ಟಿದ್ರು ಅನ್ನೋ ದೇವತೆಗಳನ್ನು ಹೇಳ್ತಾರೆ. ಮಾಯಾಪತಿ ವಾಸುದೇವರಿಂದ ಚತುರ್ಮುಖ ಬ್ರಹ್ಮದೇವರು, ಇಲ್ಲಿದ್ದಾರೆ ಬ್ರಹ್ಮದೇವರು, ಚತುರ್ಮುಖ ಬ್ರಹ್ಮದೇವರು ಹುಟ್ಟಿದರು. ಮುಂದೆ ಜಯಾಪತಿ ಸಂಕರ್ಷಣನಿಂದ ವಾಯುದೇವರು ಹುಟ್ಟಿದರು, ಇಲ್ಲಿ ವಾಯುದೇವರು ಇದ್ದಾರೆ. ಆಮೇಲೆ ಬ್ರಹ್ಮದೇವರ ದೆಸೆಯಿಂದ ಗರುಡ ದೇವರು ಹುಟ್ಟಿದರು, ಇಲ್ಲಿ ಗರುಡ ದೇವರು ಇದ್ದಾರೆ. ಆಮೇಲೆ ಭಾರತೀಪತಿ ವಾಯುದೇವರ ದೆಸೆಯಿಂದ ಶೇಷದೇವರು ಹುಟ್ಟಿದರು, ಇಲ್ಲಿ ಶೇಷದೇವರು. ಆಮೇಲೆ ವಾರುಣಪತಿ ಶೇಷದೇವರಿಂದ ರುದ್ರದೇವರು ಹುಟ್ಟಿದರು, ಇವರು ರುದ್ರದೇವರು. ಅನಂತರ ಎಲ್ಲ ದೇವತೆಗಳು ಹುಟ್ಟಿದರೆಂದು ತಿಳಿಯತಕ್ಕದು. ಮುಂದ ಅವ್ಯಕ್ತ ತತ್ವಕ್ಕೆ ಅಭಿಮಾನಿ ಸರಸ್ವತಿ ದೇವಿಯರು, ಭಾರತಿ ದೇವಿಯರು. ಮುಂದ 12 ರಜಸ್ಸು 1 ತಮಸ್ಸು ಕೂಡಿ ಮಹತ್ತತ್ವ ಹುಟ್ಟಿತು. ಅದಕ್ಕೆ ಅಭಿಮಾನಿ ಸರಸ್ವತಿ ಪತಿ ಬ್ರಹ್ಮದೇವರು, ಭಾರತಿ ಪತಿ ವಾಯುದೇವರು. ಅದರಲ್ಲಿ ಕೆಲವು ಭಾಗ ತೆಗೆದುಕೊಂಡು ಅಹಂಕಾರ ತತ್ವವನ್ನು ಸೃಷ್ಟಿ ಮಾಡಿದರು. ಅದಕ್ಕೆ ಅಭಿಮಾನಿ ಸೌಪರ್ಣಿಪತಿ ಗರುಡ ದೇವರು, ವಾರುಣಪತಿ ಶೇಷದೇವರು, ಪಾರ್ವತಿಪತಿ ರುದ್ರದೇವರು. ಈ ರೀತಿ ಸ್ಪರ್ಶವನ್ನ ಮಾಡಬೇಕು. ಆಮೇಲೆ ಸೌಪರ್ಣಿಪತಿ ಗರುಡ ದೇವರು, ಸೌಪರ್ಣಿಪತಿ ಗರುಡ ದೇವರು ದೇವರಿಗೆ ವಾಹನರಾದರು. ಆಮೇಲೆ ವಾರುಣಪತಿ ಶೇಷದೇವರು ದೇವರಿಗೆ ಶಯ್ಯೆಯಾದರು, ಅಂದ್ರೆ ದೇವರಿಗೆ ಹಾಸಿಗೆ ಹಾಕ್ತಾರೆ ಶೇಷದೇವರು. ಆಮೇಲೆ ಪಾರ್ವತಿಪತಿ ರುದ್ರದೇವರು ಏನ್ ಮಾಡ್ತಾರ? ಸೃಷ್ಟಿಯನ್ನ ಮಾಡ್ತಾರ. ಅದರಲ್ಲಿ ಮೂರು ಭಾಗವನ್ನ ಮಾಡ್ತಾರ. ಒಂದು ವೈಕಾರಿಕ, ತೈಜಸ ಮತ್ತು ತಾಮಸ. ವೈಕಾರಿಕದಿಂದ ದೇವತೆಗಳ ದೇಹ ಮನಸ್ಸು ಹುಟ್ಟಿದವು. ತೇಜಸದಿಂದ ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯಗಳು ಹುಟ್ಟಿದವು. ತಾಮಸದ ದಶೆಯಿಂದ ಪಂಚ ತನ್ಮಾತ್ರ, ಪಂಚ ಮಹಾಭೂತಗಳು ಮತ್ತು ಪಂಚ ಪರ್ವ ಅವಿದ್ಯಾದಿಗಳು ಹುಟ್ಟಿದವು. ಪಂಚ ಪರ್ವ ಅವಿದ್ಯಾದಿಗಳಲ್ಲಿ ನಾಗಾದಿ ಪಂಚ ವಾಯು ರೂಪಗಳು, ಕ್ರೋಧೋಲ್ಕಾದಿ ಪಂಚ ಭಗವದ್ ರೂಪಗಳು ಅಭಿಮಾನಿ. ಮುಂದೆ ಯಾವ್ಯಾವ ಭಗವಂತನ ಪಂಚರೂಪಗಳು, ಆಮೇಲೆ ವಾಯುದೇವರ ಪಂಚ ಪ್ರಾಣ ರೂಪಗಳು ಅದರ ಬಗ್ಗೆ ಹೇಳ್ತಾರೆ. ಪಂಚವಾಯು ರೂಪಗಳು. ಭಾರತಿಪತಿ ನಾಗಾಯ ನಮಃ, ಭಾರತಿಪತಿ ಕೂರ್ಮಾಯ ನಮಃ, ಭಾರತೀಪತಿ ಕೃದ್ದೋಲ್ಕಾಯ ನಮಃ, ಭಾರತೀಪತಿ ದೇವದತ್ತಾಯ ನಮಃ, ಭಾರತೀಪತಿ ಧನಂಜಾಯ ನಮಃ. ಇವೇನಂದ್ರೆ ಪ್ರಾಣ, ಐದು ಪ್ರಾಣರು. ಹೆಂಗ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತ ಅವನ ಅವು ಕೂಡ, ಇವು ಕೂಡ ನಾಗ, ಕೃಕಲ, ದೇವದತ್ತ, ಧನಂಜಯ, ಕೂರ್ಮ, ಇವು ಕೂಡ ಅಂದ ಪಂಚ ಪ್ರಾಣ ರೂಪಗಳು. ಇವು ಪಂಚವಾಯು ರೂಪಗಳದು. ಮುಂದೆ ಪಂಚ ಭಗವದ್ ರೂಪಗಳು. ಆಮೇಲೆ ದುರ್ಗಾಪತಿ ಕ್ರುದ್ಧೋಲ್ಕಾಯ ನಮಃ, ಅಂಬ್ರಣಿಪತಿ ಮುಹೋಲ್ಕಾಯ ನಮಃ, ಮಹಾಲಕ್ಷ್ಮೀಪತಿ ವೀರೋಲ್ಕಾಯ ನಮಃ, ದಕ್ಷಿಣಾಪತಿ ದುಲ್ಕಾಯ ನಮಃ, ಜಯಾಪತಿ ಸಹಸ್ರೋಲ್ಕಾಯ ನಮಃ. ಇವು ಐದು ಪಂಚ ಭಗವದ್ ರೂಪಗಳು. ಆಮೇಲೆ ಮುಂದೆ ಪಂಚ ಪರ್ವ ಅವಿದ್ಯಾದಿಗಳು. ಅವಿದ್ಯೆಗಳು ಯಾವುವು ಅಂತ ಹೇಳ್ತಾರೆ. ತಮ, ಮೋಹ, ಮಹಾಮೋಹ, ತಾಮಿಸ್ರ, ಅಂಧತಾಮಿಸ್ರ. ಇದು ಪಂಚ ಪರ್ವ ಅವಿದ್ಯಾದಿಗಳಿಂದ ಏನದ ನಾಲ್ಕು ಪ್ರಕಾರ ಅಜ್ಞಾನಗಳು ಹುಟ್ಟುತ್ತವ. ಇವೇನು ಅವಿದ್ಯಾ ಏನವ, ಇವು ಭಗವಂತನ ಐದು ರೂಪಗಳೇನವಲ್ಲ, ಕ್ರುದ್ಧೋಲ್ಕ, ಮಹೋಲ್ಕ, ವಿರೋಲ್ಕ, ದ್ಯುಲ್ಕ, ಸಹಸ್ರೋಲ್ಕ, ಇವೇನದ ಐದು ಅವಿದ್ಯಾಗಳಿಗೆ ಅಭಿಮಾನ ರೂಪಗಳು, ಭಗವಂತನ ಅಭಿಮಾನ ರೂಪಗಳು ಇವೆಲ್ಲ. ಆಮೇಲೆ ಇವು ಅವಿದ್ಯಾದಿಗಳಿಂದ ಏನದ ಅನ್ನೋಗ ನಾಲ್ಕು ಪ್ರಕಾರದ ಅಜ್ಞಾನ ಹುಟ್ಟುತ್ತಾವಂತ. ಇವು ನಮ್ಮ ಅವಿದ್ಯ ಎಲ್ಲ ಇರ್ತಾವ ನಮ್ಮ ದೇಹದೊಳಗ ಅಂದ್ರ ಲಿಂಗ ದೇಹದೊಳಗ ಎಲ್ಲ ಅವಿದ್ಯಾಗಳು ಕೂತಿರ್ತಾವಂತ. ಅವಿದ್ಯಾ, ಅಜ್ಞಾನ, ಎಲ್ಲ ಕಾಮ, ಇವೆಲ್ಲ ಏನದ ಲಿಂಗ ದೇಹದೊಳಗ ಕೂತಿರ್ತಾವ. ಸ್ವರೂಪ ದೇಹಕ್ಕ ಅಂಟುಕೊಂಡಿರ್ತಕ್ಕಂಥ ಲಿಂಗ ದೇಹದೊಳಗ ನೀವೆಲ್ಲ ಅವಿದ್ಯೆಗಳು ಕೂತಿರ್ತಾವಂತ. ಇದಕ್ಕ ಅಂತ ಅವಿದ್ಯೆಗಳಿಂದ ನಾಲ್ಕು ಪ್ರಕಾರದ ಅಜ್ಞಾನ ಹುಟ್ಟುತ್ತಾವಂತ. ಅವ್ ಯಾವ ಅಜ್ಞಾನ ಅಂತಂದ್ರ ಅನಿತ್ಯಕ್ಕೆ ನಿತ್ಯ ಕಲ್ಪನ, ಅನಾತ್ಮಗೆ ಆತ್ಮಕಲ್ಪನ, ದುಃಖಕ್ಕೆ ಸುಖ ಕಲ್ಪನ, ಅಶುಚಿಗೆ ಶುಚಿ ಕಲ್ಪನ. ಅಂದ್ರ ಅನಿತ್ಯಕ್ಕೆ ನಿತ್ಯ ಕಲ್ಪನ. ಈಗ ನಮಗ ಅನಿತ್ಯ ಇರ್ತದೆ, ದೇಹ ಅನಿತ್ಯ, ಅದು ಶಾಶ್ವತ ಅಲ್ಲ. ಆದ್ರೆ ನಾವೇನದ ಈ ದೇಹ ಶಾಶ್ವತೇನ ಅಂತ ತಿಳ್ಕೊಂಡು ನಾವೆಷ್ಟು ನಮ್ಮ ವ್ಯಾಮೋಹ ಲೋಭದಿಂದ ನಾವು ತಿಳ್ಕೊಂಡಿರ್ತೀವಿ, ದೇಹ ಶಾಶ್ವತ ಅಂತ ತಿಳ್ಕೊಂಡು ನಾವು ತಿಳ್ಕೊತೀವಿ. ಈ ರೀತಿ ಒಂದು ಅಜ್ಞಾನ ಇರ್ತದೆ. ಆಮೇಲೆ ಅನಾತ್ಮಗೆ ಆತ್ಮಕಲ್ಪನ. ಆಮೇಲೆ ನಮ್ಮ ಇದಿದು ಜೀವ ಸ್ವರೂಪ ಏನದ ಅದು ಅನಿತ್ಯ, ಅದು ನಿತ್ಯವಾಗಿರ್ತದೆ, ಅದಕ್ಕೆಂದೂ ನಾಶ ಇಲ್ಲ ಜೀವಕ್ಕೆ. ಆದ್ರೆ ಅದನ್ನ ಏನ್ ತಿಳ್ಕೊತೀವಿ, ಜೀವ ದೇಹ ಎರಡೂ ಒಂದೇ ಅಂತ ತಿಳ್ಕೊಂಡ್ಬಿಡ್ತೀವಿ ನಾವು. ಈಗ ದೇಹ ನಾಶ ಆದ್ಮೇಲೆ ನಮ್ಮ ಜೀವನ ನಾಶ ಆಗ್ತದೆ ಅಂತ ತಿಳ್ಕೊತೀವಿ, ಅದು ಕೂಡ ಒಂದು ಅಜ್ಞಾನ. ಯಾಕ ನಮ್ಮ ಸ್ವರೂಪ ದೇಹ ಏನದ ಅದು ಅನಾದಿ, ಹೆಂಗ ಭಗವಂತ ಅನಾದಿಯಿಂದ ಇರ್ತಾನ ಹಂಗ ನಮ್ಮ ಸ್ವರೂಪ ದೇಹದ ಕೂಡ ಏನದ ಅನಾದಿಯಿಂದ ಇದ್ದೇ ಇರ್ತದ. ಈ ದೇಹ ಮುಗಿದ್ಮೇಲೆ ಇನ್ನೊಂದು ದೇಹಕ್ಕೆ ಅದು ಸಿಗ್ತದೆ ಹೊರತು ನಮ್ಮ ಜೀವಕ್ಕ ಸ್ವರೂಪ ದೇಹಕ್ಕೆ ಎಂದೂ ಕೂಡ ನಾಶ ಇಲ್ಲ. ಆಮೇಲೆ ದುಃಖಕ್ಕೆ ಸುಖ ಕಲ್ಪನ. ನಮಗ ದುಃಖ ಇಲ್ಲ, ಸಂಸಾರ ವ್ಯಾಮೋಹ ಎಲ್ಲ ದುಃಖವನ್ನ ತಂದು ಕೊಡ್ತಕ್ಕಂಥದ್ದು. ಆದ್ರೆ ಇದ್ರೊಳಗ ನಾವ್ ಏನದ ಇದು ಬಹಳ ಸುಖ ಅಂತ ತಿಳ್ಕೊಂಡು ನಾವು ತಿಳ್ಕೊಂಡಿರ್ತೀವಿ. ಈ ರೀತಿ ಕೂಡ ಒಂದು ಅಜ್ಞಾನ, ದುಃಖಕ್ಕೆ ಸುಖ ಕಲ್ಪನಾ ಅಂತ ಹೇಳ್ತಾರ. ಅಶುಚಿಗೆ ಶುಚಿ ಕಲ್ಪನಾ. ಎಷ್ಟೋ ಅಶುಚಿಗಳಿರ್ತಾವ, ಆದ್ರ ಅದ್ ಮೇಲಿಂದ ಅದ್ರೊಳಗಿರ್ತಕ್ಕಂಥ ನಾವು ಲೌಕಿಕ ಒಂದೇ ವಿಚಾರ ಮಾಡ್ತೀವಿ, ಏನು ಹೊರಗ ಏನೋ ತಿನ್ನಬಾರ್ದಂತ ತಿನ್ನು ಪದಾರ್ಥಗಳಾಗ್ಲಿ ಅಶುಚಿ ಇರ್ತಾವ, ಅದನ್ನ ನಾವು ಏನದ ಶುಚಿ ಅಂತ ತಿಳ್ಕೊಂಡು ನಾವು ಅದನ್ನ ಭಕ್ಷಣೆಯನ್ನ ಮಾಡ್ತೀವಿ. ಅದು ಕೂಡ ಒಂದು ಅಜ್ಞಾನ. ಎಲ್ಲ ಅಶುಚಿ ಇರ್ತದ, ಅದನ್ನ ನಾವು ಬಹಳ ಪವಿತ್ರ ಅಂತ ತಿಳ್ಕೊಂಡ್ಬಿಡ್ತೀವಿ. ಪವಿತ್ರ ಇದ್ದಲ್ಲಿ ಬಿಟ್ಟು ಯಾವ್ದು ಅಪವಿತ್ರ ಇರ್ತದ ಅದಕ್ಕೆ ನಾವು ಪವಿತ್ರ ಅಂತ ತಿಳ್ಕೊತೀವಿ. ಅದಕ್ಕೆ ಅಶುಚಿಗೆ ಶುಚಿ ಕಲ್ಪನ. ಈ ರೀತಿ ಕೂಡ ಒಂದು ಐದು ಅವಿದ್ಯಾದಿಗಳಿಂದ ಈ ರೀತಿ ಒಂದು ನಾಲ್ಕು ಪ್ರಕಾರದ ಅಜ್ಞಾನಗಳು ಹುಟ್ಟುತ್ತಾವ ಅಂತ ಹೇಳ್ತಾರ. ಮುಂದೆ ಪಂಚ ಮಹಾಭೂತಗಳನ್ನ ಸೃಷ್ಟಿ ಮಾಡ್ತಾರ. ಅವು ಯಾವ್ಯಾವ ಅನ್ನೋದನ್ನ ಹೇಳ್ತಾರೆ. ಆಕಾಶ, ಇದು ಆಕಾಶ, ಇದು ವಾಯು, ಮೇಲೆ ತೇಜ, ಅಪ್ಪ ಮತ್ತು ಪೃಥ್ವಿ. ಇವೇನದ ಪಂಚಭೂತಗಳು ಎರಡು. ಇವ ಐದು ಏನದ ಪಂಚಭೂತಗಳು. ಆಮೇಲೆ ಈ ಪಂಚ ಮಹಾಭೂತಗಳಲ್ಲಿ ಪ್ರಾಣಾದಿ ಪಂಚ ವಾಯು ರೂಪಗಳು, ಅನಿರುದ್ಧಾದಿ ಪಂಚ ಭಗವದ್ ರೂಪಗಳು. ಮುಂದ ಇವುಗಳ ಬಗ್ಗೆ ವರ್ಣನೆಯನ್ನ ಮಾಡ್ತಾರೆ. ಈ ಪಂಚಭೂತಗಳು ಹೆಂಗೆಂಗವ ಅನ್ನೋದನ್ನ, ಹೇಗೆ ಅನ್ನೋದನ್ನ ವರ್ಣನೆಯನ್ನ ಮಾಡ್ತಾರೆ. ಮೊದಲನೆಯದಾಗಿ ಆಕಾಶಭೂತ. ಪಂಚಮಹಾಭೂತದೊಳಗ ಆಕಾಶ, ವಾಯು, ತೇಜ, ಅಪ್ ಮತ್ತು ಪೃಥ್ವಿ. ಆಮೇಲೆ ಆಕಾಶದ ಗುಣಗಳು. ಆಕಾಶದ ಗುಣ ಹೆಂಗದ ಅಂತಂದ್ರ ಅದು ಆಕಾಶದ ರೂಪ ಹೆಂಗದ, ನಾಮ ಏನದ, ಹೆಸರು ಏನದ ಇದ್ರದ್ದು ಆಕಾಶ. ಆಮೇಲೆ ರೂಪ ಏನದ ಒಟ್ಟು, ಅಂದ್ರ ಗುಂಡಾಕಾರ, ಗೋಲಾಕಾರವಾಗಿರ್ತದೆ. ಇದು ಆಕಾಶದ ಗುಣ ಹೆಂಗದ ಅಂದ್ರ, ಇದು ರೂಪ ಹೆಂಗದ ಅಂತಂದ್ರ ಒಟ್ಟು ಅಂದ್ರ ಗುಂಡ ಇರ್ತದ. ಆಮೇಲೆ ವರ್ಣ ಕಪ್ಪು, ಅಂದ್ರ ಬಣ್ಣ ಏನದ ಕಪ್ಪು ಇರ್ತದ. ಆಮೇಲೆ ಸ್ವಭಾವ ಏನದ ಬಯಲು, ಅಂದ್ರ ಆಕಾಶ ಅಂತಂದ್ರ ಅವಕಾಶ. ನಮ್ ಸುತ್ತಲೆಲ್ಲ ಏನ್ ನೋಡ್ತಿರ್ತೀವಲ್ಲ ಬಯಲು, ಬಯಲು ಜಾಗ ಅಂತ ಏನ್ ಹೇಳ್ತೀವಿಲ್ಲ, ಅವಕಾಶ. ಆಕಾಶ ಅಂದ್ರೆ ಅವಕಾಶವನ್ನ ಕೊಡುದು, ಎಲ್ಲ ಕೂಡ ಒಂದು ಅವಕಾಶವನ್ನ ಕೊಡ್ತದ. ಬಯಲತ್ವ ಜಾಗ ಇರ್ತದಲ್ಲ ಅದು. ಇದರಿಂದ ಆಕಾಶದ ಗುಣ ಏನದ ಅದು ಬಯಲತ್ವ. ಆಮೇಲೆ ಗುಣ ಏನದ ಶಬ್ದ. ಅಂದ್ರೆ ಆಕಾಶದೊಳಗ ನಾವ್ ಏನೇ ಶಬ್ದ ಮಾಡಿ ಹಿಂಗ ಶಬ್ದ ಮಾಡಿದ್ರೆ ಅದು ಶಬ್ದ ಬರ್ತದ. ಅದಕ್ಕೆ ಏನದ ಆಕಾಶದ ಗುಣ ಏನದ, ಈಗ ಶಬ್ದ ನೋಡು, ಶಬ್ದ ಆಕಾಶದೊಳಗ ಎಲ್ಲಾ ಕಡೆ ಶಬ್ದ ಕೇಳಿಸ್ತದ ಅದು. ಅದಕ್ಕೆ ಇದಕ್ಕೆ ಏನದ ಶಬ್ದ, ಆಕಾಶದ ಗುಣ ಏನದ ಶಬ್ದ. ಆಮೇಲೆ ಕ್ರಿಯೆ ಏನದ ಅನುಗ್ರಹ. ಇದು ಕ್ರಿಯೆ ಏನದ ಅನುಗ್ರಹವನ್ನ ಮಾಡ್ತದ ಅಂತಕೊಂಡು ಆಕಾಶದ ಇದು ಪಂಚಭೂತದೊಳಗ ಆಕಾಶದ ಗುಣಗಳನ್ನ ಹೇಳ್ತಾರ. ಮುಂದ ವಾಯು ಆಕಾಶಭೂತದಿಂದ ಏನ್ ಹುಟ್ಟುತ್ತಾವಂತಂದ್ರ, ಆಕಾಶಭೂತದಿಂದ ಏನು ಹುಟ್ಟುತ್ತವೆ ಅಂದ್ರೆ ಕಾಮ, ಕ್ರೋಧ, ಮದ, ಲೋಭ, ಮಾತ್ಸರ್ಯ ಹುಟ್ಟುವವು ಅಂತಿಕೊಂಡು ಹೇಳ್ತಾರೆ. ಮುಂದ ವಾಯುಭೂತ. ವಾಯುಭೂತ ಇದ್ರದ ಹೆಸರೇನು? ನಾಮ ವಾಯು. ಆಮೇಲೆ ರೂಪ ಏನದ ಷಟ್ಕೋಣ, ಅಂದ್ರೆ ಆರು ಕೋನಗಳಿಂದ ಕೂಡಿರ್ತದೆ. ಇದು ಆರು ಕೋನಗಳಿಂದ ಕೂಡಿರ್ತದೆ. ಅದಕ್ಕೆ ಇದಕ್ಕೆ ಏನದ ಷಟ್ಕೋನ ಅಂತಕೊಂಡು ಕರೀತಾರೆ. ಆಮೇಲೆ ವರ್ಣ ನೀಲ, ಬಣ್ಣ ಏನದ ನೀಲಿ ಬಣ್ಣದಿಂದ ಕೂಡಿರ್ತದೆ. ಆಮೇಲೆ ಸ್ವಭಾವ ಚಲನ, ವಾಯುವಿನ ಚಲನ ಸ್ವಭಾವ ಅಂತಂದ್ರೆ ಎಲ್ಲಾ ಕಡೆ ಅಡ್ಡಾಡ್ತಿರ್ತದ ವಾಯು ಚಲನ. ಅದಕ್ಕ ಆಮೇಲೆ ಗುಣ ಸ್ವೇಚ್ಛ, ಅದಕ್ಕ ಗುಣ ಅಂದ್ರೆ ಸ್ವೇಚ್ಛ. ಅದಕ್ಕ ನಾವು ವಾಯುವಿನ ಗಾಳಿನ ಹಿಡ್ಕೊಳ್ಳಿಕ್ ಸಾಧ್ಯ ಇಲ್ಲ, ಅದು ತನ್ನ ಸ್ವೇಚ್ಛಾನುಸಾರವಾಗಿ ಎಲ್ಲಿ ಬೇಕಲ್ಲೇ ಸಂಚಾರವನ್ನ ಮಾಡ್ತಿರ್ತದ. ಅದಕ್ಕೆ ಏನದ ಗುಣ ಏನದ ಸ್ವೇಚ್ಛ. ಆಮೇಲೆ ಕ್ರಿಯಾ ಏನದ ಸಂಚಾರ, ಸಂಚಾರ ಮಾಡೋದೇನದ ಅದರದ ಒಂದು ಕ್ರಿಯೆ. ಸಂಚಾರ ವಾಯು ಏನದ ಗುಣ ಸಂಚಾರ ಮಾಡೋದು ಅದರದ ಕ್ರಿಯಾ. ಆಮೇಲೆ ವಾಯುಭೂತದಿಂದ ಪ್ರಸಾರಣ, ಆಕುಂಚನ, ಸ್ಥೈರ್ಯ, ಉಡ್ಡಾನ ಮತ್ತು ಪತನವಾಗುತ್ತದೆ. ವಾಯುಭೂತದಿಂದ ಏನೇನ್ ಆಗ್ತಾವ ಅನ್ನೋದು ಹೇಳ್ತಾರ. ಪ್ರಸಾರಣ, ಆಕುಂಚನ ಅಂದ್ರೆ ಸ್ಥೈರ್ಯ, ಉಡ್ಡಾನ ಅಂತಂದ್ರೆ ಮ್ಯಾಲ ಪಕ್ಷಿಗಳು ಹಾರಾಡ್ತಿರ್ತಾವ, ವಿಮಾನ ಹಾರಾಡ್ತಿರ್ತಾವ. ಈ ರೀತಿ ಒಂದು ಕ್ರಿಯಾ, ಸ್ಥೈರ್ಯ, ಆಮೇಲೆ ಆಕುಂಚನ ಆಗುದು, ಆಮೇಲೆ ಪ್ರಸಾರಣ, ಎಲ್ಲ ಕಡೆ ಪ್ರಸಾರ ಆಗುದು, ಇವೆಲ್ಲ ಕ್ರಿಯೆಗಳೇನದ ವಾಯುಭೂತದಿಂದ ಆಗ್ತಾವ ಅಂತ ಹೇಳ್ತಾರ. ಮುಂದ ತೇಜಭೂತ, ಇದರ ಹೆಸರು ಏನದ? ನಾಮ ಅಗ್ನಿ. ಇದರ ಹೆಸರು ಏನಂತಂದ್ರ ಅಗ್ನಿ. ಆಮೇಲೆ ಇದರ ರೂಪ ಏನದ? ತ್ರಿಕೋಣ. ಇದೇನ ತ್ರಿಕೋಣ ಆಕಾರ ಒಳಗ ಇರ್ತದ, ಟ್ರಯಾಂಗಲ್ ತ್ರಿಕೋನ ಆಕಾರದೊಳಗ ಇರ್ತದ. ವರ್ಣ ರಕ್ತವರ್ಣ, ಅಂದ್ರೆ ಇದ್ರ ಬಣ್ಣ ಹೆಂಗಿರ್ತದ ಅಂದ್ರ ಕೆಂಪು ಬಣ್ಣದಿಂದ ಕೂಡಿರ್ತದ. ಆಮೇಲೆ ಸ್ವಭಾವ ಉಷ್ಣ. ಇದ್ರದ ತೇಜ ಅಂತಂದ್ರ ಅಗ್ನಿ, ಈ ಸ್ವಭಾವ ಅಂತಂದ್ರ ಉಷ್ಣ, ಯಾವಾಗ್ಲೂ ಬಿಸಿ ಬಿಸಿಯಾಗಿರ್ತದ, ಉಷ್ಣ ಬಣ್ಣ, ಉಷ್ಣದಿಂದ ಕೂಡಿರ್ತದ. ಆಮೇಲೆ ಗುಣ ಏನದ? ತೇಜಸ್ಸು. ಇದ್ರ ಗುಣ ಅಂದ್ರೆ ತೇಜ, ಅಗದಿ ಪ್ರಕಾಶಮಾನವಾಗಿರ್ತದ, ತೇಜದಿಂದ ಕೂಡಿರ್ತದ. ಆಮೇಲೆ ಕ್ರಿಯಾ ಏನದ? ಸಂಚಾರ. ಇದ್ರದ್ದು ಕ್ರಿಯೆ ಏನದ? ಸಂಚಾರ ಅಂತ ತಿಳ್ಕೊಂಡು ಹೇಳ್ತಾರ. ಮುಂದೆ ತೇಜಭೂತದಿಂದ ಕ್ಷುಧ, ಪಿಪಾಸ, ನಿದ್ರ, ಆಲಸ್ಯ ಮತ್ತು ವ್ಯವಸಾಯಗಳು ಆಗ್ತಾವ ಅಂತ ಹೇಳ್ತಾರ. ಯಾಕಂದ್ರೆ ಈಗ ಅಗ್ನಿ ಇತ್ತಂದ್ರ ನಮಗ ನೀವು ನೀರಡಿಕೆ ಆಗ, ಬಹಳ ಕಾವು ಹೀಟ್ ಇತ್ತಂದ್ರ ನೀರಡಿಕೆ ಆಗ್ತದ. ಮತ್ತೆ ಜಠರಾಗ್ನಿ ಅಂತ ಕರೀತಾರ ನೋಡು, ನಮ್ ಜಠರೊಳಗ ಅಗ್ನಿ ಎಷ್ಟಿರ್ತದ ಅಷ್ಟು ಹಸಿವಾಗ್ತದ ಅಂತ. ನಮ್ಗೆ ಅಗ್ನಿ ಅಗದಿ ಪ್ರಕಾಶಮಾನವಾಗಿತ್ತಂದ್ರ ಹೆಚ್ಚು ಹಸಿವಾಗ್ತದ, ಅಗ್ನಿ ಮಂದ ಆಗಿತ್ತಂದ್ರ ಹಸಿವಾಗುದಿಲ್ಲ. ಅದಕ್ಕ ಈ ಮತ್ತ ಈಗ ನಿದ್ರ, ಆಲಸ್ಯ, ಈಗ ನೋಡಿ ಬಹಳ ನಮ್ ಬಿಸಿಲು ಇತ್ತು ಅಂತಂದ್ರೆ ನಿದ್ದೆ ಬರ್ತದ, ಆಲಸ್ಯ ಉಂಟಾಗ್ತವ. ಆಮೇಲೆ ಇಂಥವೆಲ್ಲ ಇದು ತೇಜಭೂತದಿಂದ ಆಗ್ತಾವ ಅಂತ ಹೇಳ್ತಾರ. ಮುಂದೆ ಅಪಭೂತ, ಇದ್ರ ಹೆಸರೇನದ? ನಾಮ ಆಪ ಅಂತ ಹೆಸರೇನದ? ಆಪ ಅಂದ್ರ ನೀರು ಅಂತ. ಆಮೇಲೆ ರೂಪ ಏನದ? ಅರ್ಧ ಚಂದ್ರಾಕೃತಿ. ಇದ್ರದ್ದು ರೂಪ ಹೆಂಗದ ಅಂದ್ರ ಅರ್ಧ ಚಂದ್ರಾಕೃತಿಯಿಂದ ಕೂಡಿರ್ತದ. ಆಮೇಲೆ ವರ್ಣ ಶ್ವೇತ, ವರ್ಣ ಹೆಂಗದ? ಇದು ಬಿಳಿ ವರ್ಣದಿಂದ ಕೂಡಿರ್ತದ. ಆಮೇಲೆ ಸ್ವಭಾವ ಏನದ? ಮಧುರ. ಮಧುರ ಅಂದ್ರೆ ನೀರಿನ ಅಂಶ ಇರ್ತಂದ್ರ ಮಧುರವಾಗಿರ್ತದ. ಅಂದ್ರೆ ನೀರು ನಮಗ ಕುಡಿಬೇಕಾದ್ರೆ ಎಷ್ಟು ನಮಗ ಅದು ಮಧುರತೆ ಅನ್ನಿಸ್ತಿರ್ತದಲ್ಲ, ಅದಕ್ಕೆ ಮಧುರದಿಂದ ಕೂಡಿರ್ತದ. ಆಮೇಲೆ ಗುಣ ಧ್ರುವ, ಇದ್ರ ಗುಣ ಹೆಂಗದ? ಧ್ರುವ, ಲಿಕ್ವಿಡ್ ಅಂದ್ರ ರಸರೂಪದಿಂದ ಇರ್ತದ. ಕ್ರಿಯಾರಸ, ಆಮೇಲೆ ಕ್ರಿಯೆನು ಕೂಡ ಏನದ? ರಸವಾಗಿರ್ತದೆ ಇದು. ಅಂದ್ರೆ ಲಿಕ್ವಿಡ್ ಅಳ್ಳಕ್ಕಾಗಿರ್ತದ. ಅದಕ್ಕೆ ಇದೇನದಕ್ಕ ಗುಣ ಧ್ರುವ ಮತ್ತು ಕ್ರಿಯಾ ರಸ ಅಂತ ಹೇಳ್ತಾರ. ಮುಂದ ಅಪಭೂತದಿಂದ ಏನದ? ಶುಕ್ಲ, ಮೇಧಸ್ಸು, ಮಜ್ಜ, ರಕ್ತ, ಮೂತ್ರಾದಿಗಳು ಆಗುತ್ತವೆ. ನಮ್ಮ ದೇಹದಲ್ಲಿರ್ತಕ್ಕಂಥ ಶುಕ್ಲ, ಮೇಧಸ್ಸು, ರಕ್ತ, ಮಜ್ಜ, ಮೂತ್ರಾದಿಗಳೆಲ್ಲವೂ ಕೂಡ ಈ ಒಂದು ಅಪಭೂತದಿಂದ ಆಗ್ತಾವ ಅಂತ ಹೇಳ್ತಾರ. ಮುಂದ ಪೃಥ್ವಿಭೂತ. ಪೃಥ್ವಿಭೂತ ನಾಮ ಪೃಥ್ವಿ, ಇದ್ರ ಹೆಸರು ಏನದ? ಪೃಥ್ವಿ. ಆಮೇಲೆ ಪೃಥ್ವಿ, ಆಮೇಲೆ ಇದ್ರದ್ದು ರೂಪ ಹೆಂಗದ ಅಂದ್ರೆ ಚತುಷ್ಕೋಣ, ಅಂದ್ರ ಚೌಕಾಕಾರವಾಗಿರ್ತದ ಚತುಷ್ಕೋಣ. ಆಮೇಲೆ ವರ್ಣ ಸುವರ್ಣ, ಅಂದ್ರೆ ಬಂಗಾರ ವರ್ಣದಿಂದ ಕೂಡಿರ್ತದ, ಹಳದಿ ಬಣ್ಣ ಬಂಗಾರ ವರ್ಣದಿಂದ ಕೂಡಿರ್ತದ. ಆಮೇಲೆ ಸ್ವಭಾವ ಹೆಂಗದ ಅಂದ್ರೆ ಕಠಿಣ. ಪೃಥ್ವಿ ಹೆಂಗದ? ಕಠಿಣ ಇರ್ತದ ಯಾವಾಗ್ಲೂ ಅದು.
ಆಮೇಲೆ ಗುಣ ಸುಗಂಧ. ಆಮೇಲೆ ಯಾವಾಗಲೂ ಸುಗಂಧ ಭರಿತವಾಗಿರ್ತದೆ ಇದ್ರದ್ದು ಗುಣ. ಹೆಂಗಂದ್ರ ಈಗ ಪೃಥ್ವಿಯಿಂದ ನಮ್ಗ ಭೂಮಿಯಿಂದ ವಾಸನೆ ಬರ್ತಿರ್ತದ ನೋಡು. ಭೂಮಿ ಒಳಗ ಒಂದ್ ಸ್ವಲ್ಪ ಮಳಿ ನೀರು ಬಿದ್ರ ತಕ್ಷಣ ಎಷ್ಟು ನಮ್ಗೆ ಘಮ ಘಮ ವಾಸನೆ ಅನಿಸ್ತಿರ್ತದ. ಹಂಗ ಇದ್ರದ್ದು ಗುಣ ಹೆಂಗಂದ್ರ ಸುಗಂಧ. ಆಮೇಲೆ ಕ್ರಿಯಾ ಸೃಷ್ಟಿ. ಇದ್ರೊಳಗ ಸೃಷ್ಟಿಯನ್ನೆಲ್ಲವೂ ಕೂಡ ಏನದ ಭೂಮಿಯಿಂದ ಏನದ ಸೃಷ್ಟಿಯನ್ನ ನಾವು ಮಾಡ್ತೀವಿ. ಅದಕ್ಕೆ ಇದ್ರದ್ದು ಏನದ ಕ್ರಿಯಾ ಸೃಷ್ಟಿ. ಆಮೇಲೆ ಪೃಥ್ವಿಭೂತದಿಂದ ಏನಾಗ್ತದೆ ಅಂದ್ರ ಅಸ್ಥಿ, ಮಾಂಸ, ಸ್ನಾಯು, ಚರ್ಮ, ರೋಮಾದಿಗಳು ಹುಟ್ಟುತ್ತವೆ. ನಮ್ಮ ದೇಹದೊಳಗೆ ಏನದ ಅಸ್ಥಿ, ಎಲುಬ, ಮಾಂಸ, ಸ್ನಾಯುಗಳು, ಚರ್ಮ, ರೋಮ, ಕೂದಲುಗಳು ಇವೆಲ್ಲವೂ ಕೂಡ ಏನದ ಪೃಥ್ವಿಭೂತದಿಂದ ಆಗ್ತಾವ ಅಂತ ಹೇಳ್ತಾರೆ. ಆಮೇಲೆ ಮುಂದ ಆಕಾಶಭೂತದಲ್ಲಿ ವಿದ್ಯುನ್ನಾಮನಿ ಇದು ಮುಂದ ಇದ್ರೊಳಗ ಯಾರ್ಯಾರು ಇರ್ತಾರ, ಈ ಪಂಚಭೂತದೊಳಗ ವಾಯುದೇವರ ರೂಪಗಳನ್ನ ಹೇಳ್ತಾರೆ. ಆಕಾಶಭೂತದಲ್ಲಿ ವಿದ್ಯುನ್ನಾಮನಿ ಭಾರತಿಪತಿ ಪ್ರಾಣಾಯ ನಮಃ. ಇಲ್ಲಿ ಸ್ಪರ್ಶವನ್ನ ಮಾಡ್ತಾ ಓದ್ತಾ ಹೋಗ್ಬೇಕು. ಮೇಲೆ ಆಕಾಶಭೂತದಲ್ಲಿ ವಿದ್ಯುನ್ನಾಮನಿ ಭಾರತಿಪತಿ ಪ್ರಾಣಾಯ ನಮಃ. ಮೇಲೆ ಭಾರತಿಪತಿ ಅಪಾನಾಯ ನಮಃ, ಭಾರತಿಪತಿ ವ್ಯಾನಾಯ ನಮಃ, ಭಾರತಿಪತಿ ಉದಾನಾಯ ನಮಃ, ವಿದ್ಯುನ್ನಾಮನಿ ಭಾರತಿಪತಿ ಸಮಾನಾಯ ನಮಃ ಅಂತಿಕೊಂಡು ಆಕಾಶಭೂತದಲ್ಲಿರ್ತಕ್ಕಂಥ ಪಂಚ ಪ್ರಾಣಗಳ ಸ್ಮರಣೆಯನ್ನ ಮಾಡಿಸ್ತಾರೆ. ಮುಂದ ಆಕಾಶದೊಳಗ ಶಾಂತಿಪತಿ ಅನಿರುದ್ಧಾಯ ನಮಃ. ಆಮೇಲೆ ವಾಯುನೊಳಗ ಕೃತಿಪತಿ ಪ್ರದ್ಯುಮ್ನಾಯ ನಮಃ. ಆಮೇಲೆ ತೇಜದೊಳಗ ಜಯಾಪತಿ ಸಂಕರ್ಷಣಾಯ ನಮಃ. ಅಪ್ಪದೊಳಗ ಮಾಯಾಪತಿ ವಾಸುದೇವಾಯ ನಮಃ. ಆಮೇಲೆ ಪೃಥ್ವಿ ಒಳಗ ಲಕ್ಷ್ಮೀಪತಿ ನಾರಾಯಣಾಯ ನಮಃ. ಅಂದ್ರ ಇದು ಭಗವದ್ ರೂಪಗಳು, ಪಂಚ ಭಗವದ್ ರೂಪಗಳನ್ನು ಐದು ತತ್ವದೊಳಗ ಪಂಚ ಭಗವದ್ ರೂಪಗಳನ್ನ ಇಲ್ಲ ಹೇಳ್ತಾರ. ಮುಂದ ಇನ್ನ ಸಮಸೃಷ್ಟಿಯನ್ನ ಮಾಡ್ತಾರ. ಇಷ್ಟೊತ್ತನ ಎಲ್ಲ ಈ ಭೂತಗಳ ವರ್ಣನೆಯನ್ನ ಹೇಳಿದ್ರು. ಇವು ಯಾವ್ಯಾವ ಯಾವ ಥರ ಇರ್ತಾವ, ಇದ್ರ ಕ್ರಿಯೆ ಏನು ಎಲ್ಲವನ್ನ ತಿಳಿಸಿ ಮುಂದೆ ಏನದಿಲ್ಲ ಸಮಸೃಷ್ಟಿಯನ್ನ ಮಾಡ್ತಾರ. ಸಮಸೃಷ್ಟಿಯನ್ನ ಹೆಂಗ್ ಮಾಡ್ತಾರ ಅಂತಂದ್ರ ಇದು ಆಕಾಶದ ಗುಣ ಏನದ, ಇದು ಬೈಲತ್ವ, ಅವಕಾಶವನ್ನ ಕೊಡ್ತಕ್ಕಂಥದ್ದು. ಬೈಲು ಬೈಲು ಜಾಗ ಅಂತ ಏನ್ ಹೇಳ್ತೀವಿ, ಹಂಗ ಅವಕಾಶವನ್ನ ಕೊಡ್ತಕ್ಕಂಥದ್ದು. ಇದು ಏನ್ ಮಾಡ್ತ, ತನ್ನ ಗುಣದ ಅರ್ಧ ಭಾಗವನ್ನು ಭೂತ ಪ್ರೇತ ಪಿಶಾಚಾದಿಗಳಿಗೂ ಕೊಟ್ಟು ಉಳಿದ ಅರ್ಧ ಭಾಗವನ್ನು ತಮ್ಮ ಐದು ಮಂದಿಯಲ್ಲಿ ಹಂಚಿಕೊಂಡಿತು. ಆಕಾಶನ ತನ್ನ ಗುಣದ ತನ್ನ ಅರ್ಧ ಭಾಗವನ್ನ ಏನದ ಎಲ್ಲ ಭೂತ ಪ್ರೇತ ಪಿಶಾಚಿ ಎಲ್ಲವೂ ಕೂಡ ಅವು ಕೂಡ ಜೀವರಾಶಿಗಳೇ ಅಲ್ಲ, ಅವಕ್ಕೂ ಕೂಡ ಜಾಗವನ್ನ ಕೊಡ್ತದಂತದ ಅವು ಆಕಾಶ. ಅದಕ್ಕೆ ಅಲ್ಲಿ ಅವ್ರಿಗೆ ಅರ್ಧ ಕೊಟ್ಟು ಉಳಿದ ಅರ್ಧ ಭಾಗವನ್ನ ಏನದ ತಮ್ಮ ಐದು ಮಂದಿಯೊಳಗ, ಅಂದ್ರೆ ಐದು ಮಂದಿ ಅಂತಂದ್ರ ಒಂದು ವಾಯುವೊಳಗೊಂದು, ಆಮೇಲೆ ತೇಜದೊಳಗೊಂದು, ಆಮೇಲೆ ಅಪ್ಪನೊಳಗೊಂದು, ಪೃಥ್ವಿ ಒಳಗೊಂದು, ಈ ರೀತಿ ಒಂದೊಂದು ಭಾಗವನ್ನ ತಮ್ಮ ಐದು ಮಂದಿಯೊಳಗ ಹಂಚ್ಕೊಳ್ತದ ಅದು. ಆಮೇಲೆ ಮುಂದ ವಾಯುವಿನ ಗುಣ ಚಲನತ್ವ. ಇಲ್ಲಿ ವಾಯು ಏನ್ ಮಾಡ್ತದ, ತನ್ನ ಗುಣದ ಅರ್ಧ ಭಾಗವನ್ನ ಏನದ ಪಕ್ಷಿಗಳಿಗೆ ಕೊಡ್ತದ. ಅಂದ್ರ ಆಕಾಶದೊಳಗ ಹಾರಾಡ್ಲಿಕ್ಕೆ ವಾಯುಗೆ ಏನದ ವಾಯು ಬೇಕಲ್ಲ, ಆಕಾಶದೊಳಗ ಹಾರಾಡ್ಲಿಕ್ಕೆ ಪಕ್ಷಿಗಳಿಗೆ ಜಾಗ ಕೊಡ್ತದೆ. ತನ್ನ ಅರ್ಧ ಭಾಗವನ್ನ ಏನದ ಪಕ್ಷಿಗಳಿಗೆ ಕೊಟ್ಟು ಏನ್ ಮಾಡ್ತಾರ, ಉಳಿದ ಅರ್ಧ ಭಾಗವನ್ನ ತಮ್ಮ ಐದು ಮಂದಿಯಲ್ಲಿ ಹಂಚಿಕೊಂಡಿತು. ಒಂದು ಭಾಗವನ್ನ ಆಕಾಶದೊಳಗ ಕೊಡ್ತದ, ಒಂದು ಭಾಗ ತನ್ನಲ್ಲೇ ಇಟ್ಕೋತದ, ಒಂದು ಭಾಗವನ್ನ ತೇಜದೊಳಗ ಇಡ್ತದ, ಒಂದು ಭಾಗವನ್ನ ಅಪ್ ತತ್ವಿನೊಳಗ ಇಡ್ತದ, ಆಮೇಲೆ ಒಂದು ಭಾಗವನ್ನ ಪೃಥ್ವಿ ತತ್ವದೊಳಗ ಇಡ್ತಾರ.
ಆಮೇಲೆ ಮುಂದೆ ಆಮೇಲೆ ತೇಜದ ಗುಣ ಉಷ್ಣತ್ವ. ಅದು ತನ್ನ ಗುಣದ ಅರ್ಧ ಭಾಗವನ್ನು ಏನದ ದೇವತೆಗಳಿಗೆ ಕೊಟ್ಟು, ಅಂದ್ರ ತೇಜಸ್ ಅಂತಂದ್ರೆ ದೇವತೆಗಳ ಪ್ರಮುಖವಾಗಿರ್ತಾರ. ಅದಕ್ಕ ತನ್ನ ಗುಣದ ಅರ್ಧ ಭಾಗವನ್ನ ತೇಜಸ್ ಅಂದ್ರೆ ಅಗ್ನಿ ಒಳಗೆ ನಾವು ದೇವತೆಗಳ ಹವಿಸ್ಸನ್ನ ಕೊಟ್ಟು ಅದರ ಮೂಲಕ ದೇವತೆಗಳಿಗೆ ಏನದ ಆಹಾರವನ್ನ ಕೊಡ್ತಕ್ಕಂಥ ಕಾರ್ಯ ಮಾಡೋದು ಯಾವ್ದಂದ್ರೆ ಅಗ್ನಿ. ಅದಕ್ಕೆ ಏನ್ ಮಾಡ್ತಾ ಅಗ್ನಿ ಏನ್ ಮಾಡ್ತಾ ತನ್ನ ಮುಖ್ಯವಾಗಿ ತನ್ನ ತನ್ನ ಭಾಗದೊಳಗ ಅರ್ಧ ಭಾಗವನ್ನ ಏನದ ದೇವತೆಗಳಿಗೆ ಕೊಡ್ತದ. ದೇವತೆಗಳಿಗೆ ಕೊಟ್ಟು ಉಳಿದ ಅರ್ಧ ಭಾಗವನ್ನ ಏನದ ತಮ್ಮ 5 ಮಂದಿಯಲ್ಲಿ ಹಂಚಿಕೊಂಡಿತ್ತು. ಒಂದು ಭಾಗ ಆಕಾಶದೊಳಗ, ಒಂದು ಭಾಗ ವಾಯುವಿನ ಮನೆಯೊಳಗ, ಒಂದು ಭಾಗ ತನ್ನಲ್ಲೇ ಇಟ್ಕೋತದ, ಒಂದು ಭಾಗವನ್ನ ಅಪ್ ತತ್ವಿನೊಳಗ ಕೊಡ್ತದ, ಒಂದು ಭಾಗವನ್ನ ಪೃಥ್ವಿ ತತ್ವದೊಳಗ ಕೊಡ್ತದ. ಈ ರೀತಿ ವಾಯುವಿನ ತೇಜದ ಗುಣ ಆತು. ಮುಂದ ಅಪ್ಪದ ಗುಣ ದ್ರವತ್ವ. ಅದ್ರ ಗುಣ ಹೆಂಗದಂದ್ರ ಲಿಕ್ವಿಡ್ ರಸರೂಪದೊಳಗ ಇರ್ತದ. ಅಪ್ಪ ಅಂದ್ರ ನೀರು. ಆಮೇಲೆ ಇದು ಏನ್ ಮಾಡ್ತದೆ, ತನ್ನ ಗುಣದ ಅರ್ಧ ಭಾಗವನ್ನು ಜಲಚರ ಪ್ರಾಣಿಗಳಿಗೆ ಕೊಡ್ತದೆ. ಅಂದ್ರೆ ಎಷ್ಟೋ ನೀರಿನೊಳಗ ಪ್ರಾಣಿಗಳು ಇರ್ತಾವ, ಮೀನು, ತಿಮಿಂಗಿಲ, ಮೊಸಳಿ, ಆಮಿ, ಹಿಂಗ ಅನೇಕ ಜಲಚರ ಪ್ರಾಣಿಗಳು ಇರ್ತಾವ. ಅದೇನ್ ಮಾಡ್ತದೆ, ತನ್ನ ಗುಣದ ಅರ್ಧ ಭಾಗವನ್ನ ಏನದ ಎಲ್ಲ ಜಲಚರ ಪ್ರಾಣಿಗಳಿಗೆ ಕೊಟ್ಟು ಉಳಿದ ಅರ್ಧ ಭಾಗವನ್ನದ ತಮ್ಮ 5 ಮಂದಿಯೊಳಗೆ ಹಂಚಿಕೊಡ್ತದ. ಒಂದು ಭಾಗ ಆಕಾಶದೊಳಗೆ ಕೊಡ್ತದ, ಒಂದು ಭಾಗ ವಾಯುವಿನೊಳಗೆ ಕೊಡ್ತದ, ಒಂದು ಭಾಗ ತೇಜದೊಳಗೆ ಕೊಡ್ತದ, ಒಂದು ಭಾಗ ತನ್ನಲ್ಲೇ ಇಟ್ಕೋತದ, ಒಂದು ಭಾಗವನ್ನ ಪೃಥ್ವಿಯೊಳಗೆ ಕೊಡ್ತದ. ಮುಂದ ಪೃಥ್ವಿಯ ಗುಣ ಕಠಿಣತ್ವ. ಇದು ಪೃಥ್ವಿಯ ಗುಣ ಏನದ ಕಠಿಣವಾಗಿರ್ತಕ್ಕಂಥದ್ದು. ಇದು ಏನ್ ಮಾಡ್ತದೆ, ತನ್ನ ಗುಣದ ಅರ್ಧ ಭಾಗವನ್ನು ಜಡ ಜೀವಿಗಳಿಗೆ ಕೊಟ್ಟು, ಜಡ ಜೀವ ಅಂದ್ರೆ ಎಲ್ಲ ಜೀವರಾಶಿಗಳಿಗೆ, ಜಡ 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 ವಸ್ತುಗಳು ಇರ್ತಾವ, ಜೀವರಾಶಿಗಳು ಇರ್ತಾವ. ಪೃಥ್ವಿ ಅಂದ್ರೆ ಎಲ್ಲ ಭೂಮಿ ಮೇಲೆ ಅನೇಕ ತರ ಜಡ ಜೀವರಾಶಿಗಳೆಲ್ಲಾರು ಇರ್ತಾರ. ಅದು ತನ್ನ ಗುಣದ ಅರ್ಧ ಭಾಗವನ್ನೆಲ್ಲ ಜಡಕ್ಕ ಜೀವರಾಶಿಗಳಿಗೆ ಕೊಟ್ಟು ಉಳಿದ ಅರ್ಧ ಭಾಗವನ್ನ ತಮ್ಮ 5 ಮಂದಿಯೊಳಗೆ ಹಂಚಿಕೊಳ್ತದ. ಒಂದು ಭಾಗವನ್ನ ಆಕಾಶದೊಳಗೆ ಕೊಡ್ತದ, ಒಂದು ಭಾಗವನ್ನ ವಾಯುವಿನೊಳಗಿಡ್ತದ, ಒಂದು ಭಾಗವನ್ನ ತೇಜದ ಮನೆಯೊಳಗಿಡ್ತದ, ಒಂದು ಭಾಗವನ್ನ ಅಪ್ಪ ಮನೆಯೊಳಗಿರ್ತದ, ಒಂದು ತನ್ನಲ್ಲೇ ತಾನು ಇಟ್ಕೋತದ. ಈ ರೀತಿ ಏನದ ಇದು ಶ್ರಮ ಸೃಷ್ಟಿ. ಅಂದ್ರ ಒಂದೊಂದು ತತ್ವದ ಸಮಸೃಷ್ಟಿ ಅಂತಂದ್ರ ಒಂದೊಂದು ತತ್ವದೊಳಗೂ ಕೂಡ ಏನದ 5 ಭಾಗ ಮಿಶ್ರ ಇರ್ತದ. ಈಗ ಆಕಾಶದ ಗುಣ, ಆಕಾಶದ ಮನೆ ಅಂತಂದ್ರ ಆಕಾಶದ ಮನೆ ಒಳಗೆ ಏನದ ವಾಯುನೂ ಇರ್ತದ, ಆಕಾಶನೂ ಇರ್ತದ, ತೇಜನೂ ಇರ್ತದ, ಪೃಥ್ವಿನೂ ಇರ್ತದ, ಅಪ್ಪನೂ ಇರ್ತದ. 5 ಗುಣ ಇರ್ತದ. ಅಂದ್ರೆ ಸಮಸೃಷ್ಟಿ ಒಂದೊಂದು ತತ್ವದೊಳಗ 5 ಭಾಗಗಳೊಳಗೆ ಕೂಡಿರ್ತಾವ. ಈಗ ನಾವು ಆಕಾಶ ಅಂತ ತಿಳ್ಕೊಂತೀವಿ, ಆಕಾಶದೊಳಗೆ ಏನದ ಇದ್ರೊಳಗ ತೇಜನೂ ಇರ್ತದ, ಆಮೇಲೆ ನೀರಿನ ಅಂಶನೂ ಇರ್ತದ, ಆಮೇಲೆ ಕಠಿಣತ್ವ ಇರ್ತದ, ಆಮೇಲೆ ಎಲ್ಲ ವಾಯುನೂ ಇರ್ತದ. ಹಿಂಗೆಲ್ಲ 5 ತತ್ವಗಳು ಒಂದೊಂದು ಭಾಗದೊಳಗು 5 ತತ್ವಗಳು ಕೂಡಿರ್ತಾವ. ಆಮೇಲೆ ಅದೇ ರೀತಿ ಇಲ್ಲಿ ವಾಯುವಿನ ಮನೆಯೊಳಗೂ ಕೂಡ ಏನದ ಆಕಾಶ ಇರ್ತದ, ಅಪ್ ತತ್ವ ಇರ್ತದ, ತೇಜ ಇರ್ತದ, ಪೃಥ್ವಿ ತತ್ವ. ಹಿಂಗ ವಾಯುವಿನ ಮನೆಯೊಳಗೂ ಕೂಡ ಏನದ ವಾಯು ತತ್ವದೊಳಗ ಎಲ್ಲಾ ತತ್ವಗಳು ಕೂಡಿರ್ತಾವ. ಅದೇ ರೀತಿ ತೇಜ ತತ್ವದೊಳಗೂ ಕೂಡ ಏನದ ಎಲ್ಲಾ ತತ್ವಗಳು ಕೂಡಿರ್ತಾವ. ತೇಜದೊಳಗ ಆಕಾಶ ಇರ್ತದ, ಅಗ್ನಿಯೊಳಗ ಅವಕಾಶ ಇದ್ದೇ ಇರ್ತದ, ಆಮೇಲೆ ನೀರಿನ ಅಂಶನೂ ಇದ್ದೇ ಇರ್ತದ ತೇಜದೊಳಗ, ಆಮೇಲೆ ಪೃಥ್ವಿ ಇರ್ತದ, ವಾಯು ಇರ್ತದ. ಈಗ ಆ ತೇಜದ ಮನೆಯೊಳಗೂ ಕೂಡ ಏನದ ಎಲ್ಲ ಐದು ತತ್ವಗಳು ಕೂಡ ಅಲ್ಲಿ ಕೂಡಿರ್ತಾವ. ಅದೇ ರೀತಿ ಅಪ್ಪದ ಮನೆಯಲ್ಲಿ, ನೀರಿನ ಮನೆಯೊಳಗು, ಅಪ್ಪಿದ ಮನೆಯೊಳಗು ಅಲ್ಲಿ ಕೂಡ ಎಲ್ಲಾ ತತ್ವಗಳು ಕೂಡಿರ್ತಾವ. ಅದರೊಳಗೂ ಕೂಡ ಏನದ ಆಕಾಶ ಇರ್ತದ, ಪೃಥ್ವಿ ಇರ್ತದ, ವಾಯು ಇರ್ತದ, ತೇಜ ಇರ್ತದ ಮತ್ತು ನೀರಂತೂ ಇದ್ದೇ ಇರ್ತದ. ಆಮೇಲೆ ಮುಂದೆ ಪೃಥ್ವಿ ತತ್ವದೊಳಗೂ ಕೂಡ ಐದು ತತ್ವಗಳು ಕೂಡಿರ್ತಾವ. ಇದ್ರೊಳಗೂ ಆಕಾಶ ಇರ್ತದ, ಪೃಥ್ವಿ ಒಳಗೂ ಕೂಡ ಅವಕಾಶ ಇದ್ದೇ ಇರ್ತದ. ಆಮೇಲೆ ನೀರ್ ಇರ್ತದ ಪೃಥ್ವಿ ಒಳಗ, ಆಮೇಲೆ ತೇಜ ಇರ್ತದ, ಆಮೇಲೆ ವಾಯು ಇರ್ತದ. ಪೃಥ್ವಿ ಒಳಗ ನಾವು ಭೂಮಿ ಮೇಲೆ ನೋಡ್ತಿರ್ತೀವಿ, ಭೂಮಿ ಒಳಗ ಐದು ಇದ್ದೇ ಇರ್ತಾವಲ್ಲ, ಅವಕಾಶನೂ ಆಕಾಶನೂ ಇರ್ತದ, ನೀರು ಇರ್ತದ, ಆಮೇಲೆ ಅಗ್ನಿನೂ ಇರ್ತದ, ವಾಯುನು ಇದ್ದೇ ಇರ್ತದ. ಹಿಂಗ ಒಂದೊಂದು ತತ್ವದೊಳಗೂ ಕೂಡ ಏನದ ಐದು ಸಮವಾಗಿ ಇದ್ದೇ ಇರ್ತಾವ. ಅದಕ್ಕೆ ಇದಕ್ಕೆ ಏನಂತ ಕರೀತಾರ? ಸಮಸೃಷ್ಟಿ ಅಂತಿಕೊಂಡ ಕರೀತಾರ. ಮುಂದ ಈ ಸಮಸೃಷ್ಟಿ ಮೂಲಕ ಮುಂದೆ ಏನ್ ಮಾಡ್ತಾರ, ಒಂದೊಂದು ಮನೆಯೊಳಗೂ ಕೂಡ ಯಾವ್ಯಾವ ರೀತಿ ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಎಲ್ಲ ಹುಟ್ಟುತ್ತಾವ ಅನ್ನೋದನ್ನ ಇದರ ಮೂಲಕ ಮುಂದೆ ತಿಳಿಸಿಕೊಡ್ತಾರ. ಅದಕ್ಕೆ ಏನಂತಾರ? ಸಂಪೂರ್ಣ ಸೃಷ್ಟಿ ಅಂತಿಕೊಂಡು ಕರೀತಾರ. ಅದ ಸಂಪೂರ್ಣ ಸೃಷ್ಟಿಯನ್ನ ಹೇಗೆ ಮಾಡ್ತಾರ ಅನ್ನೋದನ್ನ ಮುಂದಿನ ವಿಡಿಯೋದೊಳಗ ನೋಡೋಣ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಸೇವೆಯನ್ನ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಪತ್ಯಂತರ್ಗತ ಸಮಸ್ತ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಬಿಂಬಮೂರ್ತಿ ಅಭಿನ್ನ ಶ್ರೀ ಕೃಷ್ಣ ಅರ್ಪಣಮಸ್ತು.